ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪ್ಸರ್ ಪಾಷಾ ಅಂತ, ಎಂ ಎ ಬಿ ಎಡ್ ಮಾಡಿದ್ದೀನಿ. ನಾವು ಹೊಸದಾಗಿ ಮುಳಬಾಗಲಲ್ಲಿ ಹೊಸದಾಗಿ ಒಂದು ಕೋಚಿಂಗ್ ಸೆಂಟರ್ನ ಪ್ರಾರಂಭ ಮಾಡಿದ್ದೀನಿ, ನಳಂದ ಕೋಚಿಂಗ್ ಸೆಂಟರ್ ಅಂತ. ಈ ಒಂದು ಕೋಚಿಂಗ್ ಸೆಂಟರ್ ಇರೋದು ಎಲ್ಲಂದರೆ A A Convention Hall complex, ದರ್ಗಾ ಹತ್ರ, ಕೆ ಜಿ ಎಫ್ ರಸ್ತೆ, ಮುಳಬಾಗಿಲಲ್ಲಿ ಇದೆ. ಆದ್ದರಿಂದ ನಮ್ಮಲ್ಲಿ K A S, P D O, clerk, police, police sub inspector ಮತ್ತು ಕೆ ಪಿ ಎಸ್ ಸಿ ಹಾಗೂ ಕೆ ಇ ಎ ಪರೀಕ್ಷೆಗಳಿಗೆ ನಾವು ತರಬೇತಿ ಕೊಡ್ತೀವಿ. ಆದ್ದರಿಂದ ನಮ್ಮಲ್ಲಿ ಈಗ ಇವತ್ತು ದಾಖಲಾತಿಗಳು ಪ್ರಾರಂಭವಾಗಿವೆ. ತರಗತಿಗಳು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ತರಗತಿಗಳು ನಡೀತದೆ. ಆದ್ದರಿಂದ ಮೊದಲನೇ ಬ್ಯಾಚು ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೂ ಮೊದಲನೇ ಬ್ಯಾಚ್ ತರಗತಿಗಳು ನಡೀತದೆ. ಎರಡನೇ ಬ್ಯಾಚು ಸಂಜೆ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೂ ಎರಡನೇ ಬ್ಯಾಚ್ ತರಗತಿಗಳು ನಡೀತದೆ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಒಂದು ಕೋಚಿಂಗ್ ಸೆಂಟರನ್ನು ಸೇರಿಕೊಂಡು ನಿಮ್ಮ ಒಂದು ಭವಿಷ್ಯತ್ತನ್ನು ಉತ್ತಮ ಪಡಿಸ್ಕೊಳ್ಬೇಕಾಗಿ ನಾನು ಕೋರ್ತಾ ಇದ್ದೀನಿ. ಆದಿ ಆದ್ದರಿಂದ ನೋಡಿ, ನಾವು ಅಹ್, ಒ- ಹುಟ್ಟು- ಹುಟ್ಟಿದಂತಹ ಮಕ್ಕಳು ಮೂರು ನಾಲ್ಕು ವರ್ಷ ಇದ್ದಾಗಲೇ ನಾವು ಶಾಲೆಗೆ ಸೇರಿಸ್ತೀವಿ. ಆದ್ದರಿಂದ ಶಿಕ್ಷಣ ಪಡೆಯೋದು ಎಲ್ಲರಿಗೂ ತುಂಬ ಇಂಪಾರ್ಟೆಂಟು. ಆದ್ದರಿಂದ ನಾವು ಜ್ಞಾನ ಪಡಿಬೇಕು. ಇವಾಗೆಲ್ಲ ಯಾರು ಗಾರೆ ಕೆಲಸ ಮಾಡಿಕೊಂಡು ಕಾರ್ಪೆಂಟರ್ ಕೆಲಸ ಮಾಡೋಕ್ಕೆ ಯಾರು ಇಷ್ಟಪಡಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಸಹ ಒಂದು ಅಧಿಕಾರಿ ಆಗಬೇಕು, ತಹಸೀಲ್ದಾರ್ ಆಗಬೇಕು, ಡಿ ಸಿ ಆಗಬೇಕು, ಪೊಲೀಸ್ ಆಗಬೇಕು, ಕ್ಲರ್ಕ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಆಸೆಯನ್ನು ಇಟ್ಕೊಂಡಿರ್ತಾರೆ. ಆದ್ದರಿಂದ ನೀವೆಲ್ಲರೂ ಸಹ ಪಿ ಯು ಸಿ ಮತ್ತು ಡಿಗ್ರಿ ಓದುತ್ತಿರುವಂತಹ ಒಂದು ಪ್ರತಿಯೊಬ್ಬರೂ ಸಹ ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ತ್ವರಿತವಾಗಿ ಸೇರ್ಕೊಳ್ಳಿ, ದಾಖಲಾತಿ ಪಡೆದುಕೊಳ್ಳಿ. ಆದ್ರಿಂದ ನೋಡಿ, ನಮ್ಮ ಜೀವನದಲ್ಲಿ ಜ್ಞಾನ ಪಡೆಯೋದೇ ಇಂಪಾರ್ಟೆಂಟು. ಯಾರೂ ಸಹ ಬಿಸಿಲಲ್ಲಿ ಕಷ್ಟಪಡಬೇಕು ಅಂತ ಯಾರೂ ಆಸೆ ಪಡಲ್ಲ. ಎಲ್ಲರೂ ಸಹ ಆರಾಮಾಗಿ ಒಂದು ಹೈ ಲೆವೆಲ್ ಹೈ ಲೆವೆಲ್ ಜೀವನ ನಡೆಸಬೇಕು ಅಂತಾನೆ ಆಸೆ ಪಟ್ಟಿರ್ತಾರೆ. ನಮ್ಮ ಒಂದು ಜೀವನ ಉತ್ತಮ ಪಡಿಸ್ಕೋಬೇಕು ಅಂದ್ರೆ ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರ್ಕೊಳ್ಳಿ, ನಳಂದ ಕೋಚಿಂಗ್ ಸೆಂಟರ್ಗೆ. ನಿಮಗೆ ಅದ್ಭುತವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಸಹ ಸರ್ಕಾರಿ ಉದ್ಯೋಗ ದೊರೆಯುವಂತೆ ನಾವು ಮಾಡ್ತೀವಿ. ಆ ಥರ ಕೋಚಿಂಗ್ ಕೊಡ್ತೀವಿ. ನಮ್ಮಲ್ಲಿ ಒಳ್ಳೆ ಫ್ಯಾಕಲ್ಟಿ ಇದೆ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ನಿಮಗೆ ಏನೇ ನಾವು ಸಬ್ಜೆಕ್ಟ್ ವೈಸ್ ಎಲ್ಲ ಲೆಸನ್ಸು ಎಲ್ಲ ಮಾಡ್ತೀವಿ. ಏನು ಹೇಳಬೇಕು ಎಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಹೇಗೆ ಅಟೆಂಡ್ ಮಾಡಬೇಕು ಎಲ್ಲ ನಾವು ಹೇಳ್ಕೊಡ್ತೀವಿ. ಯಾವ ರೀತಿ ಫೇಸ್ ಮಾಡಬೇಕು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು, ಮತ್ತು ಯಾವ ರೀತಿ ಅಟೆಂಡ್ ಮಾಡಬೇಕು, ಯಾವ ರೀತಿ ನ- ಪ್ರಶ್ನೆಗಳು ಕೇಳ್ತಾರೆ ಕ್ವಶನ್ ಪೇಪರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತ. ಆದ್ದರಿಂದ ನೀವೆಲ್ಲರೂ ಸಹ ನಳಂದ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ನಿಮ್ಮ ಒಂದು ಜೀವನವನ್ನು ಉತ್ತಮವಾಗಿ ರೂಪಿಸ್ಕೋಬೇಕು. ಯಾವುದೇ ಕಷ್ಟ, ಇವತ್ತು ನಾವು ಕಷ್ಟಪಟ್ಟಿದ್ರೇನೆ ಸಹ ನಮ್ಮ ಮುಂದಿನ ಜೀವನ ಸುಖಕರ ಆಗಿರೋದು. ಆದ್ದರಿಂದ ನೀವು ಓದುತ್ತಿರುವ ಒಂದು ಮಕ್ಕಳು ಯಾವುದೇ ಬೇಜವಾಬ್ದಾರಿತನದಿಂದ ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಕೋಚಿಂಗ್ ಸೆಂಟರ್ನ ಸೇರಿಕೊಂಡು ನೀವು ನಿಮ್ಮ ಭವಿಷ್ಯತ್ತನ್ನು ಉತ್ತಮ ಪಡಿಸ್ಕೋಬೇಕು. ಆದ್ರಿಂದ ನಾವು ಮುಳಬಾಗಲಲ್ಲಿ ಫಸ್ಟ್ ಟೈಮು ನಳಂದ ಕೋಚಿಂಗ್ ಸೆಂಟರ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಆದ್ರಿಂದ ಮುಳಬಾಗಲಲ್ಲಿ ಇದೆ ನಮ್ದು ಮೊದಲನೇದು, ಒ- ಒಂದೇ ಇರೋದು ಮುಳಬಾಗಲಲ್ಲಿ ನಾನು ಸ್ಟಾರ್ಟ್ ಮಾಡಿರೋದು. ಆದ್ರಿಂದ ನೀವೆಲ್ಲರೂ ಸಹ ಪಿ ಯು ಸಿ ಮತ್ತು ಡಿಗ್ರಿ ಓದುತ್ತಿರೋ ಪ್ರತಿಯೊಬ್ಬರೂ ಸಹ ಈ ಒಂದು ನಳಂದ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ನಿಮ್ಮ ಒಂದು ಜೀವನವನ್ನ ಉತ್ತಮ ಪಡಿಸ್ಕೋಬೇಕು ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.